ವರದಕ್ಷಿಣೆ ಅನ್ನೋ ಪಿಡುಗನ್ನ ನಿರ್ಮೂಲನೆ ಮಾಡೋದಕ್ಕೆ ಎಷ್ಟೋ ಸಂಘ ಸಂಸ್ಥೆಗಳು ಮತ್ತೆ ಹೋರಾಟಗಾರರು ಪ್ರಯತ್ನ ಮಾಡಿ ಇಂಥ ಪಿಡುಗನ್ನ ಇಲ್ಲದಂತೆ ಮಾಡಿದ್ರು ಅನ್ನೋದನ್ನ ನಾವು ಆಗಾಗ ಕೇಳ್ತಾ ಬಂದಿದ್ದೀವಿ. ಆದರೆ ಇವತ್ತಿಗೂ ಕೂಡ ವರದಕ್ಷಿಣೆ ಅನ್ನೋ ಒಂದು ಕಾನ್ಸೆಪ್ಟ್ ಜೀವಂತವಾಗಿದ್ದು ಇದನ್ನ ಶಾಶ್ವತವಾಗಿ ನಿರ್ಮೂಲನೆ ಮಾಡೋಕೆ ಸಾಧ್ಯವಿಲ್ಲ ಅನ್ನೋದು ಈ ಸ್ಟೋರಿನ ನೋಡಿದ ಮೇಲೆ ಗೊತ್ತಾಗುತ್ತೆ. ಕಾಲ ಬದಲಾಗ್ತಾ ಇದ್ರೂ ವರದಕ್ಷಿಣೆಗಾಗಿ ಜೊಲ್ಲು ಸುರಿಸೋ ಜನ ಹುಟ್ಟಿಕೊಳ್ತಾನೆ ಇದ್ದಾರೆ. ಪ್ರತಿದಿನ ಒಂದಲ್ಲ ಒಂದು ಕಡೆ ಈ ವರದಕ್ಷಿಣೆ ಅನ್ನೋ ಪಿಡುಗಿಗೆ ಒಂದಲ್ಲ ಒಂದು ಹೆಣ್ಣು ಬಲಿಯಾಗ್ತಾನೆ ಇದ್ದಾಳೆ. ಎಷ್ಟೇ ಕಾನೂನುಗಳು ಬಂದ್ರು, ಎಷ್ಟೇ ಕ್ರಮ ಕೈಗೊಂಡ್ರೂ ಸಹ ಧನದಾಹಿಗಳ ಆಸೆಗೆ ಅಮಾಯಕ ಜೀವಗಳು ಬಲಿಯಾಗ್ತಾನೆ ಇದ್ದಾವೆ. ವರದಕ್ಷಿಣೆ ಕೊಟ್ಟರು ಕೂಡ ಅತ್ತೆ ಮನೆಯಲ್ಲಿನ ಅವಮಾನ ತಾಳಲಾರದೆ ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಇನ್ನು ಕೆಲವರು ಈಗಾಗಲೇ ಕೊಟ್ಟಿರೋ ವರದಕ್ಷಿಣೆ ಸಾಕಾಗಿಲ್ಲ, ಇನ್ನೂ ಬೇಕು ಅನ್ನೋ ಕಿರುಕುಳ ತಡೆಯೋದಕ್ಕೆ ಆಗದೆ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ತಿದ್ದಾರೆ. ಇಂಥದ್ದೇ ಘಟನೆ ಹೈದರಾಬಾದ್ನಲ್ಲೂ ನಡೆದಿದ್ದು ಈ ಹೆಣ್ಣು ಮಗಳ ಕತೆ ಎಂತವರಿಗೂ ಕಣ್ಣೀರು ತರಿಸುತ್ತೆ. ಅಂದವಾದ ಹೆಂಡತಿ 4 ಕೋಟಿ ವರದಕ್ಷಿಣೆ ತಗೊಂಡು ಗಂಡನ ಮನೆಗೆ ಬಂದಿದ್ಲು. ಹೀಗೆ ಮನೆಗೆ ಬಂದ ಒಂದೇ ವಾರಕ್ಕೆ ಇದು ಸಾಕಾಗ್ತಿಲ್ಲ, ಇನ್ನೂ ಬೇಕು ಅನ್ನೋ ಕಿರುಕುಳ ಆ ಹುಡುಗಿಗೆ ಶುರುವಾಗಿತ್ತು. ತವರು ಮನೆಯಿಂದ ಇನ್ನೂ ಹಣ ತಗೊಂಡು ಬಾ ಅಂತ ಒತ್ತಡ ಹೇರಿದ್ದ ಕಾರಣ ಡೆತ್ ನೋಟ್ ಬರೆದಿಟ್ಟು ಆ ಹೆಣ್ಣು ಪ್ರಾಣ ಕಳೆದುಕೊಂಡಿದ್ಲು. 2019 ನವೆಂಬರ್ 19ರಂದು ಹೈದರಾಬಾದ್ನ ಅಭಿಲಾಷ್ ಎಂಬಾತ ಅಮರಾವತಿ ಅನ್ನೋ ಯುವತಿಯನ್ನ ಮದುವೆಯಾಗಿದ್ದ. ಮದುವೆ ಟೈಮಲ್ಲಿ 4 ಕೋಟಿಯಷ್ಟು ವರದಕ್ಷಿಣೆಯನ್ನ ಅಮರಾವತಿ ತಂದೆ ತಾಯಿ ಕೊಟ್ಟಿದ್ರು. 550 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ವಸ್ತುಗಳು, 10 ಲಕ್ಷ ಕ್ಯಾಶ್ ಜೊತೆಗೆ ಹೈದರಾಬಾದ್ನ ಹಯಾತ್ ನಗರದಲ್ಲಿ 3 ಕೋಟಿ ಬೆಲೆ ಬಾಳುವ ಫ್ಲಾಟ್ ಅನ್ನ ಅಮರಾವತಿ ತಂದೆ ತಾಯಿ ಕೊಟ್ಟು ಕನ್ಯಾದಾನ ಮಾಡಿದ್ರು. ಮದುವೆಯಾದ ಸ್ವಲ್ಪ ಸಮಯದವರೆಗೆ ಇವರ ದಾಂಪತ್ಯ ಜೀವನ ಚೆನ್ನಾಗೇ ಇತ್ತು. ಆದ್ರೆ ಸ್ವಲ್ಪ ದಿನ ಆದ್ಮೇಲೆ ಇನ್ನು ವರದಕ್ಷಿಣೆ ಬೇಕು ಅಂತ ಅಭಿಲಾಷ್ ಕುಟುಂಬಸ್ಥರು ಅಮರಾವತಿಗೆ ಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ರು. ಈಗಾಗಲೇ ತಮ್ಮ ಕೈಲಾದಷ್ಟು ಕೊಟ್ಟಿದ್ದಾರೆ, ಇನ್ನೂ ಬೇಕು ಅಂದ್ರೆ ಸಾಧ್ಯವಿಲ್ಲ ಅಂತ ತನ್ನ ತವರು ಮನೆಯ ಪರಿಸ್ಥಿತಿ ಬಗ್ಗೆ ಅಮರಾವತಿ ಬಿಡಿಸಿ ಹೇಳಿದ್ಲು. ಆದ್ರೂ ಸುಮ್ಮನಾಗದೆ ಆಕೆಗೆ ಮಾನಸಿಕ ಮತ್ತು ದೈಹಿಕವಾಗಿ ಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ರು. ಆಟೋಮೊಬೈಲ್ಸ್ ಸ್ಪೇರ್ ಪಾರ್ಟ್ಸ್ ಬಿಸ್ನೆಸ್ ಮಾಡ್ಕೊಂಡಿದ್ದ ಅಭಿಲಾಷ್ ವರದಕ್ಷಿಣೆ ರೂಪದಲ್ಲಿ ಕೊಟ್ಟಿದ್ದ ಫ್ಲಾಟ್ನ ಮಾರಿ ನನಗೆ ದುಡ್ಡು ಕೊಡು, ನಾನು ಬಿಸ್ನೆಸ್ ಮಾಡಿ ಸಂಪಾದನೆ ಮಾಡ್ತೀನಿ ಅಂತ ಹೆಂಡತಿಗೆ ದಿನನಿತ್ಯ ಕಿರುಕುಳ ಕೊಡ್ತಿದ್ದ. ಅತ್ತೆ ಮನೆಯವರ ಧನದಾಹವನ್ನ ಸಹಿಸೋಕೆ ಆಗದೆ ಅಮರಾವತಿ ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ಲು. ಗಂಡನ ಮನೆಯವರ ಕಿರುಕುಳ ತಾಳಲಾರದೆ ಇದೇ ವರ್ಷ ಅಂದ್ರೆ ಫೆಬ್ರವರಿ 15ರಂದು ಮನೆಯಲ್ಲಿ ನೇಣು ಬಿಗಿದುಕೊಂಡು ಅಮರಾವತಿ ಆತ್ಮಹತ್ಯೆಗೆ ಶರಣಾಗಿದ್ಲು. ಅದಕ್ಕೆ ಕಾರಣ ಏನು ಅನ್ನೋದನ್ನ ಒಂದು ಪತ್ರದಲ್ಲಿ ಬರೆದಿದ್ಲು ಅಮರಾವತಿ. ನಾನು ಸಾಯೋದಕ್ಕೆ ನನ್ನ ಗಂಡ ಮತ್ತೆ ಅತ್ತೆ ಮಾವನೇ ಮುಖ್ಯ ಕಾರಣ. ಅವರಿಗೆ ನಾನಂದ್ರೆ ಇಷ್ಟವಿಲ್ಲ, ನನ್ನ ಆಸ್ತಿ ಮಾತ್ರ ಅವರಿಗೆ ಬೇಕು, ಇದರಿಂದ ನಾವು ಲಕ್ಸುರಿಯಾಗಿ ಬದುಕಬಹುದು ಅಂತ ಅವರು ಅನ್ಕೊಂಡಿದ್ದಾರೆ. ಅವರ ಒತ್ತಡವನ್ನ ನನ್ನ ಕೈಲಿ ತಡೆದುಕೊಳ್ಳೋಕೆ ಆಗ್ತಿಲ್ಲ.
ನನಗೆ ಉಳಿದಿರೋ ಒಂದೇ ಒಂದು ಮಾರ್ಗ ಅಂದ್ರೆ ಅದು ಆತ್ಮಹತ್ಯೆ. ನಾನು ಇಂಥ ನಿರ್ಧಾರವನ್ನ ತಗೊಂಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ. ಪೊಲೀಸರು ನನ್ನ ಮಗುವನ್ನ ಅನಾಥಾಶ್ರಮಕ್ಕೆ ಸೇರಿಸಬೇಕು ಹಾಗೂ ಅವನು ಪ್ರೀತಿಯಿಂದ ಸಾಕಿರುವ ನಾಯಿ ಮರಿಯನ್ನ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಕೊಟ್ಟು ಬಿಡಿ. ನನ್ನ ಚಿನ್ನಾಭರಣ ಮತ್ತೆ ನನ್ನ ಹೆಸರಲ್ಲಿ ಇರೋ ಜಾಗಗಳನ್ನ ಅಮೆರಿಕಾದಲ್ಲಿ ಇರೋ ನನ್ನ ಸಹೋದರಿಯರಿಗೆ ಕೊಟ್ಬಿಡಿ. ನನ್ನ ಚಿಕ್ಕಮ್ಮ ರಾಜಮಣಿಗೆ 15 ಲಕ್ಷ ಸಿಗುವಂತೆ ಪೊಲೀಸರು ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಈ ಹಿಂದೆ ನಾನು ಅಷ್ಟು ಹಣವನ್ನ ಅವರಿಂದ ತಗೊಂಡಿದ್ದೆ. ನನ್ನ ಚಿನ್ನಾಭರಣಗಳನ್ನ ಮಾರಿಯಾದ್ರೂ ಆ ದುಡ್ಡನ್ನ ಚಿಕ್ಕಮ್ಮನಿಗೆ ಕೊಡಿ. ನನ್ನ ಗೋಲ್ಡ್ ಚೈನ್ ಹಾಗೂ ಕಿವಿಯೋಲೆಗಳನ್ನ ನನ್ನ ಗಂಡ ಮತ್ತೆ ಅವರ ಮನೆಯವರು ಬ್ಯಾಂಕಲ್ಲಿ ಅಡವಿಟ್ಟಿದ್ದಾರೆ, ಅವುಗಳನ್ನು ಬಿಡಿಸಿಕೊಡಿ ಅಂತ ಪೊಲೀಸರಿಗೆ ಅಮರಾವತಿ ಮನವಿ ಮಾಡಿಕೊಂಡಿದ್ಲು. ಅಮರಾವತಿ ಬರೆದ ಲೆಟರ್ ಓದಿದ ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಹಾಕಿದ್ರು. ಅವಳು ಎಷ್ಟು ಕಷ್ಟ ಅನುಭವಿಸಿದ್ಲು ಅಂತ ಈ ಪತ್ರದಿಂದ ಅರ್ಥವಾಗ್ತಿದೆ ಅಂತ ಆಕೆಯ ತಂದೆ ತಾಯಿ ಕಣ್ಣೀರು ಸುರಿಸಿದ್ರು. ಮಗಳಿಗೆ ಅಂತ ತಗೊಂಡಿದ್ದ ಚೈನ್ ಹಾಗೂ ಕಿವಿಯೋಲೆಗಳನ್ನು ಬ್ಯಾಂಕಲ್ಲಿ ಅಡವಿಟ್ಟಿದ್ದಾರೆ ಅಂದ್ರೆ ಅವಳನ್ನ ಇನ್ನು ಎಷ್ಟು ಹಿಂಸಿಸಿರಬಹುದು ಅನ್ನೋದನ್ನ ನೆನೆಸ್ಕೊಂಡು ಅಮರಾವತಿ ಪೋಷಕರು ಗೋಳಾಡಿದ್ರು. ಅತ್ತೆ ಮನೆಯಲ್ಲಿ ಯಾವುದೇ ಕಷ್ಟ ಇಲ್ಲದೆ ಇರೋ ತರ ಇರಬೇಕು ಅಂತ ತಮ್ಮ ಅಂತಸ್ತನ್ನು ಮೀರಿ ಸುಮಾರು 4 ಕೋಟಿಯಷ್ಟು ವರದಕ್ಷಿಣೆಯನ್ನ ಅಳಿಯನಿಗೆ ಕೊಟ್ಟರು ಕೂಡ ಇನ್ನೂ ಸಾಕಾಗ್ತಿಲ್ಲ ಅಂತ ಮಗಳಿಗೆ ಹಿಂಸೆ ಕೊಟ್ಟಿದ್ದಾರೆ ಅಲ್ವಾ ಅಂತ ಅಮರಾವತಿ ತಂದೆ ತಾಯಿ ಸಂಕಟ ಪಡ್ತಿದ್ರು. ನಮ್ಮ ಮಗಳು ಅನುಭವಿಸಿದ ನೋವನ್ನ ಬೇರೆ ಯಾವ ಹೆಣ್ಣು ಮಗಳು ಕೂಡ ಅನುಭವಿಸಬಾರ್ದು, ಅಂದ್ರೆ ಹಿಂಸೆ ಕೊಟ್ಟವರಿಗೆ ಶಿಕ್ಷೆ ಆಗುವಂತೆ ಮಾಡೋವರೆಗೂ ಬಿಡಬಾರ್ದು ಅಂತ ಅಮರಾವತಿ ತಂದೆ ತಾಯಿ ಪೊಲೀಸರಿಗೆ ಮನವಿ ಮಾಡಿದ್ರು. ಕೊನೆಯದಾಗಿ ಹೆಣ್ಣೆತ್ತ ತಂದೆ ತಾಯಿಯಂದಿರಿಗೆ ನನ್ನದೊಂದು ಮನವಿ. ಮಗಳು ಸುಖವಾಗಿರ್ಲಿ ಅಂತ ಕೋಟಿ ಕೋಟಿ ವರದಕ್ಷಿಣೆಯನ್ನ ಕೆಲಸಕ್ಕೆ ಬಾರದವರಿಗೆ ಕೊಟ್ಟು ಮದುವೆ ಮಾಡೋದಕ್ಕಿಂತಲೂ ಕಷ್ಟಪಟ್ಟು ದುಡಿದು ಜೀವನವನ್ನ ನಡೆಸೋರಿಗೆ ಹೆಣ್ಣು ಕೊಟ್ರೆ ಅವರು ಬಂದ ದುಡ್ಡಲ್ಲೇ ತಮ್ಮ ಬಾಳ ಸಂಗತಿಯನ್ನ ಚೆನ್ನಾಗಿ ನೋಡಿಕೊಳ್ತಾರೆ. ಸ್ವಂತ ಮನೆ ಇದೆ, ಕಾರಿದೆ, ಆಸ್ತಿ ಇದೆ ಅಂತ ಹೆಣ್ಣು ಕೊಟ್ಟು ಮದುವೆ ಮಾಡಿದ್ರೆ ಅಮರಾವತಿಗೆ ಆದ ಗತಿಯೇ ಎಲ್ಲರಿಗೂ ಆಗುತ್ತೆ. ಸ್ವಂತ ಮನೆ ಇದೆ, ಓಡಾಡೋದಕ್ಕೆ ಕಾರಿದೆ, ಕೋಟಿ ಕೋಟಿ ಆಸ್ತಿ ಇದೆ ಅಂತ ನಿಮ್ಮ ಹೆಣ್ಣು ಮಗಳನ್ನ ಆ ಮನೆಗೆ ಕೊಟ್ಟು ಮದುವೆ ಮಾಡಿರ್ತೀರಾ. ಆದ್ರೆ ಒಂದು ದಿನ ಕಾರ್, ಕೋಟಿ ಕೋಟಿ ಆಸ್ತಿ ಎಲ್ಲವೂ ಇರುತ್ತೆ. ಆದ್ರೆ ಆ ಮನೆಯಲ್ಲಿ ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಮಗಳು ಜೀವಂತವಾಗಿ ಇರೋದಿಲ್ಲ. ಹೀಗಾಗಿ ದುಡ್ಡು ಆಸ್ತಿ ಇದ್ರೇನೆ ಹೆಣ್ಣು ಕೊಡ್ತೀವಿ ಅನ್ನೋರು ಯಾವುದಕ್ಕೂ ಸ್ವಲ್ಪ ಯೋಚಿಸಿ ನಿರ್ಧಾರ ತೆಗೆದುಕೊಂಡ್ರೆ ಒಳ್ಳೇದು. ಇನ್ನು ಆಸ್ತಿ ಮನೆ ಇದ್ರೇನೆ ಹೆಣ್ಣು ಕೊಡ್ತೀವಿ ಅಂತ ಹೆಣ್ಣೆತ್ತ ತಂದೆ ತಾಯಿಗಳು ಕಂಡೀಷನ್ ಹಾಕಿದ್ರೆ ಆಗ ಗಂಡಿನ ಕಡೆಯವರು ವರದಕ್ಷಿಣೆ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ವರದಕ್ಷಿಣೆ ಕೇಳೋ ಗಂಡಸರನ್ನ ನಾಮರ್ದಾಗಳು ಅಂತ ಕರೆಯೋ ಸಮಾಜ ಸ್ವಂತ ಮನೆ, ಆಸ್ತಿ ಇದ್ರೇನೆ ಮದುವೆ ಆಗ್ತೀವಿ ಅನ್ನೋ ಹೆಣ್ಣು ಮಕ್ಕಳನ್ನ ಹಾಗೂ ಆಸ್ತಿ ಪಾಸ್ತಿ ಇದ್ರೇನೆ ಹೆಣ್ಣು ಕೊಡ್ತೀವಿ ಅನ್ನೋ ಹೆಣ್ಣೆತ್ತ ತಂದೆ ತಾಯಂದಿರನ್ನ ಏನಂತ ಕರೀಬೇಕು ಅಂತ ನೀವೇ ಹೇಳಿ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ಸುದ್ದಿ ಪ್ರಕಟವಾದ ಲಿಂಕ್ಗಳನ್ನ ಕಾಮೆಂಟ್ನಲ್ಲಿ ಪಿನ್ ಮಾಡಲಾಗಿದೆ, ಅದನ್ನ ಸಹ ಓದಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.